ಜಿಲ್ಲೆಯಲ್ಲಿ ಇವತ್ತು ನಮ್ಮ ನಮ್ಮ ಜಿಲ್ಲೆಯ ಸಂಪತ್ತನ್ನ ರಾಜ್ಯಕ್ಕೆ ಕೊಂಡೊಯ್ಯಂತ ಉದಾಹರಣೆಗಳನ್ನ ನಾವು ತಿಳಿಸಬೇಕಂದ್ರೆ ಆ ಒಂದೇನು ನಾವು ಕರೆಂಟ್ ರಾಜ್ಯಕ್ಕೆ ಕೊಡ್ತಾ ಇದ್ದೀವಿ ನಮ್ಮ ಶಕ್ತಿ ನಗರದಿಂದ ಮತ್ತೆ ಅದಲ್ಲದೇ ಗೋಲ್ಡ್ ಇವತ್ತು ಅಟ್ಟಿ ಚಿನ್ನದ ಗಣಿಂದ ಸಭಾಧ್ಯಕ್ಷರೇ ಎರಡ್ ನಿಮಿಷ ಉತ್ತರ ಕರ್ನಾಟಕದ ಪರಿಚಯ ಕೂಡ ಹೇಳ್ಬೇಕು ನನ್ನ ಅಪೇಕ್ಷೆ ತಾವು ಹೊಸಬ್ರಿಗೆ ಒಂದು ಅವಕಾಶ ಕೊಟ್ರಿ ನಿಮ್ ಬಗ್ಗೆ ಕೂಡ ನನಗೆ ಬಹಳ ದೊಡ್ಡ ಅಭಿಮಾನ ಆದ ಸಭಾಧ್ಯಕ್ಷರೇ ಆ ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ ನಮ್ಮಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅಶೋಕ ಶಿಲಾಶಾಸನ ಕೂಡ ನಮ್ಮಲ್ಲಿ ಇರೋದ್ರಿಂದ ಯಾಕಂತಂದ್ರೆ ನಮ್ಮ ಜಿಲ್ಲೆಯಲ್ಲಿ ಒಂದು ಪ್ರವಾಸ ತಾಣ ಇಲ್ಲ ಇವತ್ತು ನಾವು ನೋಡ್ರಿ ಗುಲ್ಬರ್ಗಕ್ಕೆ ನೋಡಿದಾಗ ನಾವು ಶರಣಬಸಪ್ಪ ಅಪ್ಪ ಅವರ ದೇವಸ್ಥಾನ ನೋಡಿ ಎಲ್ಲರೂ ಅಲ್ಲಿಗೆ ಹೋಗಿ ದರ್ಶನ ತಗಂತೀವಿ ಇವತ್ತು ನಮ್ಮಲ್ಲಿ ಸಾಕಷ್ಟು ಐತಿಹಾಸಿಕ ಸ್ಥಳಗಳಿದ್ರು ಕೂಡ ಅವು ಡೆವಲಪ್ಮೆಂಟ್ ಆಗಿಲ್ಲ ಹಂಗಾಗಿ ಸರ್ಕಾರ ಇದ್ರನ್ನ ಗಮನದಲ್ಲಿಟ್ಟು ನಮ್ಮ ರಾಯಚೂರು ಜಿಲ್ಲೆಯನ್ನ ದೊಡ್ಡ ಒಂದು ಪ್ರವಾಸಿ ಒಂದು ಜಿಲ್ಲೆಯನ್ನಾಗಿ ಮಾಡಬೇಕು ಅಂತನ್ನಂಥದ್ದೊಂದು ಒಂದು ನನ್ನ ಒಂದು ಬೇಡಿಕೆ ಅದಲ್ದೇ ನನ್ನ ದೇವದುರ್ಗದ ವಿಷಯ ಬಂದಾಗ ಆ ನಮ್ಮಲ್ಲಿ ಅತಿ ಹಿಂದುಳಿದ ಆಗಿರೋದ್ರಿಂದ ಸಾಕಷ್ಟು ಸಮಸ್ಯೆಗಳನ್ನ ನಾವು ಎದುರಿಸ್ತೀವಿ ಪ್ರಕಾರ ಹೇಳಿದಂಗ ನಿನ್ನೆನು ನಾನು ಈ ವಿಷಯ ಮಾತಾಡಿನಿ ಜಾಸ್ತಿ ಮಾತಾಡಕ್ ಹೋಗೋದಿಲ್ಲ ಅಂದ್ರೆ ನೀರಾವರಿ ಇವತ್ತು ಸನ್ಮಾನ್ಯ ದೇವೇಗೌಡರು ಏನ್ ಅವರು ನಮ್ಗೆ ನೀರಾವರಿ ಕೊಟ್ಟರು ಏಟಿ ಪರ್ಸೆಂಟ್ ನೀರಾವರಿ ಆಗ್ಯದ ಸನ್ಮಾನ್ಯ ಅಧ್ಯಕ್ಷರೇ ಇನ್ನ ಒಂದಿಷ್ಟು ನೀರಾವರಿ ಆಗ್ಲೇಬೇಕು ಯಾಕಂತಂದ್ರೆ ಮುಂಡ್ರಿ ಶಿವರಾಯ ಒಂದು ಲಿಫ್ಟ್ ಇರಿಗೇಷನ್ ಅನ್ನೋ ಒಂದು ಡಿಪಿಆರ್ ಆಗ್ಯದ ಆದ್ರೆ ಮಾನ್ಯ ನೀರಾವರಿ ಸಚಿವರಿಗೆ ಉಪಮುಖ್ಯಮಂತ್ರಿಗಳಿಗೆ ನಾವು ಗಮನಕ್ಕೆ ತಂದಿವಿ ಅವರು ಕೂಡ ನೋಡೋಣ ಅಂತ ಹೇಳಿದ್ರ ಇದನ್ನ ನೀರಾವರಿ ಮಾಡಿದ್ರೆ ನಮ್ಮ ತಾಲೂಕ ಸಂಪೂರ್ಣ ನೀರಾಗ್ತದ ಈ ಮೇಲ್ಭಾಗದ ಜನರಿಗೆ ಅನ್ನೋಂಥದ್ದು ಇನ್ನೊಂದು ಈಗೇನು ಕೃಷ್ಣಾ ನದಿ ತುಂಬಿ ಅರದಾಗ ನಮ್ಮಲ್ಲಿ ಮಳೆ ಬರ್ಲಿ ಬರದೇ ಇರ್ಲಿ ಪ್ರವಾಹದ ಪ್ರತಿ ವರ್ಷ ಕೂಡ ಪ್ರವಾಹ ಬರ್ತದೆ ಬಂದಂತ ಸಂದರ್ಭದಲ್ಲಿ ಆ ಭಾಗದ ಹಳ್ಳಿಗಳು ಅರ್ಧದಷ್ಟು ಮುಳುಗಂತ ಒಂದು ವಾತಾವರಣ ಇರೋದ್ರಿಂದ ತಾತ್ಕಾಲಿಕ ಗಂಜಿ ಕೇಂದ್ರಗಳನ್ನ ಮಾಡ್ತಾರ ಅವರಿಗೆ ಏನ್ ಸಣ್ಣ ಪುಟ್ಟ ಒಂದು ಸಹಾಯ ಮಾಡ್ತಾರೆ ಆದ್ರೆ ಅವರಿಗೆ ಆ ಒಂದು ಆ ಊರುಗಳನ್ನ ಅಲ್ಲಿ ಏನ್ ಮುಳುಗಡೆ ಆಗಿರ್ತದೋ ಅಂತ ಊರುಗಳನ್ನ ಕೆಲವೊಂದ್ ಕಡೆ ಸ್ಥಳಾಂತರ ಮಾಡಿ ಅವರಿಗೆ ಶಾಶ್ವತ ಪರಿಹಾರ ಕೊಡಬೇಕು ಅನ್ನೋಂಥದ್ದು ನಾನು ಈ ತಮ್ಮ ಮುಖಾಂತರ ಗಮನ ಸೆಳಿತೀನಿ ಅದನ್ನು ಅದನ್ನು ಬಿಟ್ಟರೆ ಆರೋಗ್ಯ ಇವತ್ತು ನೋಡ್ರಿ ಇವತ್ತು ಆರೋಗ್ಯದ ವಿಚಾರ ಬಂದಾಗ ಇವತ್ತು ನಮಗೆ ಏನಾದ್ರೂ ಆಕ್ಸಿಡೆಂಟ್ ಆಯ್ತು ಏನಾದ್ರು ಆಯ್ತು ಅಂತಂದ್ರೆ ನಾವು ಬಳ್ಳಾರಿಗೆ ಹೋಗ್ಬೇಕು ಇಲ್ಲ ಬೆಂಗಳೂರಿಗೆ ಹೋಗ್ಬೇಕು ನಮ್ಮಲ್ಲಿ ಒಂದು ದೊಡ್ಡ ಹಾಸ್ಪಿಟ್ಲ್ ಇಲ್ಲ ಏಮ್ಸ್ಗಾಗಿ ನಾವು ಸಾಕಷ್ಟು ಹೋರಾಟಗಳು ನಡಿತದವ ನಮ್ಮ ಶಾಸಕರು ಹೇಳಿದ್ರು ಅದೇ ತರ ನಂದು ಕೂಡ ಬೇಡಿಕೆ ಅದು ಯಾಕಂದ್ರೆ ಹೋದ್ ಸಲ ಎಲ್ಲ ಸಚಿವರ ಒಂದು ನಿಯೋಗ ಮತ್ತೆ ಶಾಸಕರು ನಮ್ಮ ರಾಯಚೂರು ಜಿಲ್ಲೆಯವರೆಲ್ಲರೂ ಹೋಗಿ ನಾವು ಡೆಲ್ಲಿಯಲ್ಲಿ ಈ ವಿಷಯ ಪ್ರಸ್ತಾಪ ಮಾಡಿದ್ವಿ ಮಾನ್ಯ ಮುಖ್ಯಮಂತ್ರಿಗಳು ಮನಸ್ಸು ಮಾಡಿದ್ರೆ ನಮ್ಮ ರಾಯಚೂರು ಜಿಲ್ಲೆಗೆ ಏಮ್ಸ್ ತರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅನ್ನೋಂಥ ಒಂದು ನಂಬಿಕೆ ನಾನು ವ್ಯಕ್ತಪಡಿಸ್ತೀನಿ ಆದರೆ ಸಾರಿಗೆ ಸಾರಿಗೆ ಅಂತಂತಂದರೆ ಇವತ್ತು ಶಕ್ತಿ ಯೋಜನೆ ಬಂದ ಮೇಲೆ ಸಾಕಷ್ಟು ಮಹಿಳೆಯರು ಓಡಾಟ ನಡೆಸ್ತಾರೆ ನನಗೂ ಕೂಡ ಬಹಳ ಒಂದು ಆತ್ಮವಿಶ್ವಾಸ ನಾನು ಕೂಡ ಬಸ್ಸಿನಲ್ಲಿ ಪ್ರಯಾಣ ಮಾಡೀನಿ ಸಭಾಧ್ಯಕ್ಷರೇ ಆದರೆ ಇವತ್ತು ಅಲ್ಲಿ ಶಾಲಾ ಮಕ್ಕಳಿಗೆ ಒಂದು ನಮ್ಗ ಏನು ಬಸ್ಸಿನ ವ್ಯವಸ್ಥೆ ಸರಿಯಾಗಿ ಆಗ್ತಲ್ಲ ಹೆಚ್ಚಿನ ಒಂದು ಬಸ್ಗಳನ್ನ ನನ್ನ ಕ್ಷೇತ್ರಕ್ಕೆ ಕೊಡಬೇಕು ಅನ್ನಂತದ್ದು ಒಂದು ಹೇಳ್ತೀನಿ ಶಿಕ್ಷಣದ ನಾನು ನಿನ್ನೆ ಮಾತಾಡಿನಿ ಕಾಯಂ ಶಿಕ್ಷಕರನ್ನು ಕೊಡಬೇಕು ಅತಿಥಿ ಶಿಕ್ಷಕರಿಗೆ ಗೌರವದನ್ನ ಜಾಸ್ತಿ ಮಾಡಬೇಕು ಅನ್ನಂತದ್ದು ಕೂಡ ನಾನು ಮಾತಾಡಿನಿ ಇವರು ಸಭಾಧ್ಯಕ್ಷರೇ ಆದ್ರೆ ಇನ್ನೊಂದು ನಮ್ಮಲ್ಲಿ ಏನು ಯೋಧರು ಯೋಧರು ನಿವೃತ್ತ ಯೋಧರು ಯೋಧರಿಗೆ ಒಂದು ರಾಯಚೂರು ಜಿಲ್ಲೆಯಲ್ಲಿ ರಾಯಚೂರಲ್ಲಿ ಒಂದು ಆಫೀಸ್ ಕೇಳ್ಯಾರವರು ಯಾಕಂದರೆ ಅವರ ಬೇಡಿಕೆಗಳನ್ನು ಕೂಡ ನಮ್ಮ ದೇಶವನ್ನು ಕಾಯ್ದಂಥವರಿಗೆ ಒಂದು ಗೌರವ ಪೂರ್ವಕವಾಗಿ ಅವರ ಬೇಡಿಕೆಯನ್ನು ಈಡೇರಿಸಬೇಕು ಸರ್ಕಾರ ಅನ್ನೋಂಥದ್ದು ಮತ್ತು ನನ್ನ ಕ್ಷೇತ್ರದಲ್ಲಿ ಒಂದು ಪಶು ಏನು ಪಶು ಇಲಾಖೆ ಸಾಕಷ್ಟು ನಮ್ಮಲ್ಲಿ ಜಾಸ್ತಿ ಒಂದು ನಾ ನಾಲ್ಕು ಪಶು ಇಲಾಖೆಗಳ ಅವಶ್ಯಕತೆ ಇದೆ ಮತ್ತೆ ಒಬ್ಬರೇ ಡಾಕ್ಟರ್ ಇರೋದ್ರಿಂದ ಅಲ್ಲಿ ನಮ್ಮ ಪಶು ಇಲಾಖೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ಸರ್ಕಾರ ಬಗೆಹರಿಸಬೇಕು ಇನ್ನೊಂದು ಇವತ್ತಿಗೂ ಕೂಡ ನಮ್ಮ ಉತ್ತರ ಕರ್ನಾಟಕದ ಅಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಅಥವಾ ಉತ್ತರ ಕರ್ನಾಟಕದ ಭಾಗದ ಒಂದು ಏನು ಸಮಸ್ಯೆಗಳು ಬಜೆಟ್ ನಲ್ಲಿ ಒಂದು ಶಾಶ್ವತ ಒಂದು ಯೋಜನೆ ಕಡ್ಡಾಯವಾಗಿ ಬಜೆಟ್ ನಲ್ಲಿ ನನ್ನ ಬೇಡಿಕೆ ಸಭಾಧ್ಯಕ್ಷರೇ ಇನ್ನೊಂದು ನಮ್ಮ ಭಾಗದಲ್ಲಿ ಇಂದಿಗೂ ಒಂದು ಉತ್ತಮ ಇದೇನು ಆಸ್ಪತ್ರೆಗಳ ನಾನು ಮಾತಾಡಿದೆ ಮತ್ತೆ ದಕ್ಷಿಣ ಕರ್ನಾಟಕದಲ್ಲಿರುವ ಹಾಗೆ ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಕೂಡ ದೊಡ್ಡ ದೊಡ್ಡ ಕೈಗಾರಿಕೆಗಳು ಐ ಟಿ ಕಂಪನಿಗಳು ಬಂದಾಗ ಮಾತ್ರ ನಮ್ಮಲ್ಲಿ ನಿರುದ್ಯೋಗ ಒಂದು ಸಮಸ್ಯೆ ಬಗೆಹರಿಸಲಿಕ್ಕೆ ಸಾಧ್ಯ ಸಭಾಧ್ಯಕ್ಷರೇ ದಯಮಾಡಿ ನಮ್ಮಲ್ಲಿ ಒಂದು ಏನು ಕೈಗಾರಿಕೆಗಳು ಬರಲೇಬೇಕು ಎಲ್ಲರೂ ಶಾಸಕರು ಸತತ ಎಲ್ಲರೂ ಮಾತಾಡ ಮತ್ತೆ ಆಡಳಿತ ಪಕ್ಷದಲ್ಲಿ ಕೂಡ ದೊಡ್ಡ ಪ್ರಮಾಣದ ಸಚಿವರುಗಳಾದ ಅವರು ಕೂಡ ಮಾತಾಡ್ತಾರೆ ಆದ್ರೆ ನಾನು ಗಮನ ಸೆಳೆದಷ್ಟೇ ನನ್ನ ಕೆಲಸ ಅಂತ ನನ್ನ ಭಾವನೆ ಇನ್ನ ಒಂದೇ ಒಂದು ಒಂದು ಒಂದೇ ಒಂದು ವಿಚಾರ ಸಭಾಧ್ಯಕ್ಷರೇ ಪ್ರತಿಯೊಂದು ಶಾಸಕರಿಗೂ ವರ್ಷಕ್ಕೆ ಕೊಡುವ ರೂಪಾಯಿ ಏನು ಎರಡು ಕೋಟಿ ಅನುದಾನ ನಮಗೆ ಸಾಲ್ತಾ ಇಲ್ಲ ಒಂದು ಐದು ಕೋಟಿ ನಿಗದಿ ಮಾಡಲಿ ಅನ್ನೋದ್ ಸರ್ಕಾರಕ್ಕೆ ನನ್ನ ಒತ್ತಾಯ ಉತ್ತರ ಕರ್ನಾಟಕದ ಪ್ರತಿ ತಾಲೂಕು ಸಮಸ್ಯೆ ಪ್ರತ್ಯೇಕ ಅಧ್ಯಯನ ನಡೆಸಿ ಆ ಅವಧಿಯ ಮೇಲೆ ಆ ಪ್ರತಿ ತಾಲೂಕು ಅಭಿವೃದ್ಧಿ ಆದ್ಯತೆ ನೀಡಬೇಕು ಸರ್ಕಾರ ಅನ್ನೋದ್ದು ಕೊನೆಯದಾಗಿ ಇದು ಕೊನೆಯದಾಗಿರಿ ಏನ್ ಬೇರೆ ಏನು ನಾನು ಮಾತಾಡಲ್ಲ ಅಧ್ಯಕ್ಷರೇ ಕೊನೆಯದಾಗಿ ಉತ್ತರ ಕರ್ನಾಟಕದ ಮಹಿಳಾ ಶಾಸಕರಿಗೆ ಹೆಚ್ಚು ಒಂದು ಪ್ರಾತಿನಿಧ್ಯ ಕೊಟ್ಟು ಅವರ ಹೆಚ್ಚು ಹೆಚ್ಚು ಮಹಿಳೆಯರು ರಾಜಕಾರಣಕ್ಕೆ ಬಡ ಬರಲಿಕ್ಕೆ ನೀವು ತಾವು ಒಂದು ಸರ್ಕಾರ ಗಮನ ಹರಿಸ್ಬೇಕು ಯಾಕಂದ್ರೆ ಇವತ್ತು ನನಗೊಬ್ಬ ಹೊಸದಾಗಿ ಬಂದಿನಿ ಅಂತ ಒಂದು ಶಾಸಕರಿಗೆ ನೀವೇನು ಅವಕಾಶ ಮಾಡಿ ಕೊಡ್ತೀರಿ ಎಲ್ಲರ ಪರವಾಗಿ ಮತ್ತೆ ಮುಂದಿನ ದಿನಗಳಲ್ಲಿ ಎಲ್ಲಾ ಮಹಿಳೆಯರು ರಾಜಕೀಯಕ್ಕೆ ಬರೋದಕ್ಕೆ ಆಸಕ್ತಿ ತೋರ್ಸೋದಕ್ಕೆ ನಾನು ನಾವು ಒಂದು ಇಲ್ಲಿ ಸ್ಫೂರ್ತಿ ಆಗ್ಬೇಕು ತಾವು ಸ್ಫೂರ್ತಿ ಆಗ್ಬೇಕನ್ನಂತ ಮಾತೇಳ್ತಾ ಧನ್ಯವಾದಗಳು ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತಿ ನಾನು ಹೇಳ